ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಭಾರತ್ ಭವನದಲ್ಲಿ ಒಂದು ವಿಶೇಷವಾಗಿ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಒಂದು ಸೇರ್ಪಡೆ ಕಾಂಗ್ರೆಸ್ ಸದಸ್ಯರು ತಗೊಂಡಿದ್ದಾರೆ. ಹೇಳಿ ಸರ್, ಈ ಒಂದು ದಿವಸ ಕಾರ್ಯಕ್ರಮದ ವಿಶೇಷತೆ ಮತ್ತೆ ಸೇರ್ಪಡೆ ಆಗಿದ್ದಾರೆ, ಅದ್ರ ಬಗ್ಗೆ ಹೇಳಿ ಸರ್.
ನಮಸ್ಕಾರ, ನನ್ನ ಹೆಸರು ಹನುಮಂತ ರಾಮನಾಯಕ್ ಅಂತ. ನಾನು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯ, ಸ್ವಂತ ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿಯವರು. ಆದರೆ ಬೆಂಗಳೂರು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿದ್ದೀವಿ. ನಮ್ಮ ಸಂಘಟನೆಯವರೆಲ್ಲರೂ ಸೇರ್ಕೊಡ್ತಾ ಇದೀವಿ. Doctor BT Lalitha Nayak madam ಅವರ ಒಂದು ಸಾರಥ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸೇರ್ಪಡೆ. ಏನಕ್ಕೆ ಸೇರ್ಪಡೆ ಆಗಿದ್ದಾರೆ, ಈ ಸಮಯದಲ್ಲಿ ಯಾಕೆ ಸೇರ್ಪಡೆ ಆಗಿದೆ ಅಂದ್ರೆ, ಕಾಂಗ್ರೆಸ್ನ 2 ವರ್ಷದ ಆಳ್ವಿಕೆ ನೋಡ್ತೀವಿ. ಹಾಗೆ ನಮಗೆ ಇಷ್ಟ ಇಲ್ಲದೆ ಇರುವಂತ, ನಾವು JDS ಪಕ್ಷದಲ್ಲಿ ಇದ್ದಿದ್ದು ಮೊದಲು. ನಾನು JDS ಪಕ್ಷ ಈಗ ಬಿಜೆಪಿ ಜೊತೆ ವಿಲೀನ ಆಗೋಯ್ತು. JDS ಅಥವಾ ಬಿಜೆಪಿ ತತ್ವ ಸಿದ್ಧಾಂತಕ್ಕೆ ನಾವು ವಿರುದ್ಧವಾಗಿದ್ದೀವಿ. ಕಾಂಗ್ರೆಸ್ನ ಬಡವರಿಗೆ ಇರುವಂತಹ ಯೋಜನೆಗಳು ತುಂಬಾ ಅನುಕೂಲವಾಗಿದೆ. ಆ ಕೊಟ್ಟಿರುವಂತಹ 5 ಗ್ಯಾರಂಟಿಗಳಿಗೆ ನಂಬಿದ್ದೀವಿ. ಹಾಗೆ ಒಂದು ರಾಜ್ಯ ರಾಮರಾಜ್ಯ ಆಗ್ಲಿಕ್ಕೆ ಈ ತರ ಕಾಂಗ್ರೆಸ್ ಪಕ್ಷ ಬೇಕು. ಹಾಗಾಗಿ ನಾವೆಲ್ಲ ಕಾಂಗ್ರೆಸ್ಗೆ ಒಗ್ಗಟ್ಟಾಗಿ ಪಂಚಶೀಲ ತಂಡದ ಹೆಸರಿನಲ್ಲಿ ಸೇರ್ಕೊಂಡಿದ್ದೀವಿ ಸರ್.
ಸರ್, ಈಗ ಕಾಂಗ್ರೆಸ್ ಪಕ್ಷ ಆಡಳಿತ ಪಕ್ಷ, ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ನೇತೃತ್ವದಲ್ಲಿ ಯಾವುದೇ ಒಂದು ಜಾತಿ ಮತ ಭೇದ ಭಾವ ಇದ್ರೆ ಬಡವರಿಗೋಸ್ಕರ ಸರ್ 5 ಗ್ಯಾರಂಟಿ ಕೊಟ್ಟು 96,000 ಕೋಟಿ ಮೀಸಲಿಟ್ಟಿದ್ದಾರೆ ಸರ್. ಅದ್ರ ಬಗ್ಗೆ ತಾವೇನು ಹೇಳಕ್ ಇಷ್ಟಪಡ್ತೀರಾ?
ಬಹಳ ಖುಷಿ ಆಗತ್ತೆ. ಹೇಳ್ಬಾರ್ದು, ಆದ್ರೂ ಹೇಳ್ತೀನಿ. ಬಿಜೆಪಿ ಅವರು ಶಾಸಕರು ಸಂಸದರು ಅವರೇ ತಿಂತಾ ಇದ್ರು. ಆದ್ರೆ ಕಾಂಗ್ರೆಸ್ ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದಿದ್ದ ನಾನು ಹೇಳಿದ್ರು, ನಾನು 5 ಭಾಗ್ಯಗಳನ್ನ ಕೊಡ್ತೀನಿ ಅಂತ. ಅದರಲ್ಲಿ ದೊಡ್ಡದು ಅನ್ನ ಭಾಗ್ಯ ಇರ್ಬೋದು, ಶಕ್ತಿ ಇರ್ಬೋದು. ಹಾಗಾಗಿ ತುಂಬಾ ಒಳ್ಳೊಳ್ಳೆ ಯೋಜನೆಗಳು, 5 ಗ್ಯಾರಂಟಿಗಳು ಬಡವರಿಗೆ ಟಚ್ ಆಗ್ತಾ ಇದೆ. ಅದು ತುಂಬಾ ಅನುಕೂಲ ಇದೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಗೆ ಇದು ಇನ್ನೂ ಶಕ್ತಿ ಕೊಡುತ್ತೆ. ಬರುವಂತ ದಿನಗಳಲ್ಲಿ ಗ್ರಾಮ ಪಂಚಾಯತಿ ಆಗಲಿ, ತಾಲೂಕ್ ಪಂಚಾಯತಿ ಆಗಲಿ, ಜಿಲ್ಲಾ ಪಂಚಾಯತಿ ಆಗಲಿ, ಶಾಸಕರಾಗ್ಲಿ, ಸಂಸದರಾಗ್ಲಿ, ನಾವೇ ಕಾಂಗ್ರೆಸ್ನವರೇ ಗೆಲ್ಲೋದಕ್ಕೆ ಅವ್ರಿಗೆ ಶ್ರಮ ವಹಿಸಿ ನಾವು ಸದಸ್ಯ ಗ್ರೌಂಡ್ ಲೆವೆಲ್ ಇಂದ ಕೆಲಸ ಮಾಡ್ತೀವಿ ಸರ್.
ನಾವು JDS ಅಲ್ಲಿ ಇದ್ವಿ. ನಾವು ಯಾರ ಬಗ್ಗೆ, ಯಾವ ಪಕ್ಷದ ಬಗ್ಗೆ ನಾವು ತುಚ್ಚಾಗಿ ನಾವು ನೆಗೆಟಿವ್ ಮಾತಾಡ್ತಾ ಇಲ್ಲ ಸರ್. ಈಗ ಕಾಂಗ್ರೆಸ್ ಪಕ್ಷ ಇಷ್ಟು ಅಭಿವೃದ್ಧಿ ಕಾರ್ಯಗಳು ಮಾಡಿದ್ರು ಒಂದು ವಿರೋಧ ಪಕ್ಷ, ಒಂದು ಜನತಾದಳ ಇರ್ಬೋದು, ಬಿಜೆಪಿ ಇರ್ಬೋದು, ಇನ್ನೊಂದು ಪಕ್ಷ ಸಂಘಟನೆಗಳು ಒಂದು ಕಾಂಗ್ರೆಸ್ ಪಕ್ಷದ ಬಗ್ಗೆ ಸ್ವಲ್ಪ ಬಹಳಷ್ಟು ನೆಗೆಟಿವ್ ಮಾತಾಡ್ತಾ ಇದೆ ಸರ್. ಅದ್ರ ಬಗ್ಗೆ ತಾವೇನು ಸರ್?
ಸರ್, ನೆಗೆಟಿವ್ ಮಾತಾಡ್ದಿದ್ದಿದೆ ಸರ್. ಒಳ್ಳೆ ಕೆಲಸ ಮಾಡಿದಾಗ ಯಾರು ಸಭಾಷಗಿರಿ ಕೊಡ್ತಾರೋ ಅಷ್ಟೇ ಜನ ವಿರೋಧಗಳು ಇರ್ತಾರೆ. ನಾವು ಅವ್ರ ಬಗ್ಗೆ ಇಲ್ಲ ಸರ್. ಕಾಂಗ್ರೆಸ್ ಮಾಡ್ತಾರಂತ ಒಳ್ಳೆ ಕೆಲಸ, ಅವ್ರು ಕೊಟ್ಟಿರುವಂತ ಯೋಜನೆಗಳು, ಅದನ್ನ ತಗೊಂಡು ನಾವು ಜನರಲ್ಲಿ ಮುಟ್ಟುತ್ತೀವಿ, ಮತ್ತೆ ನಾವು ಒಳ್ಳೆ ಕೆಲಸ ಮಾಡ್ತೀವಿ ಸರ್. ಹಾಗಾಗಿ ನಾವು ಆ JDS ಆಗಲಿ ಬಿಜೆಪಿ ಬಗ್ಗೆ ಆಗಲಿ ನಾವು ಮಾತಾಡಕ್ಕೆ ಇಲ್ಲ ಸರ್, ನಾವು ಮಾತಾಡೋದಿಲ್ಲ ಸರ್.
ಸರ್, ಇವತ್ತು ಬಹಳಷ್ಟು ಜನಗಳು ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ. ಒಂದು ಯುವ ಸಮೂಹ, ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ಅವರು ರಾಜಕಾರಣದಲ್ಲಿ ಯಾವ ರೀತಿ ಮುಂದೆ ಬರ್ಬೋದು, ಯಾವ ರೀತಿ ಪೋಸ್ಟ್ ತಗೋಬೋದು, ಅವ್ರಿಗೆ ಏನು ನಾಲೆಡ್ಜ್ ಇರಲ್ಲ ಸರ್. ಒಂದು ಸೇರ್ಪಡೆ ಆಗಿದ್ದಾರೆ ಅಷ್ಟೇ. ಅವರು ಮುಂದಿನ ದಿನಗಳಲ್ಲಿ ಯಾವ ರೀತಿ ಬೆಳವಣಿಗೆ ಆಗ್ಬೋದು ಅಂತ ಒಂದು ಯುವ ಸಮೂಹಕ್ಕೆ ಅವರು ಯುವಕರಿದ್ದಾರೆ. ಆ ಒಂದು ಯುವಕರಿಗೆ, ಯುವತಿಗೆ ಒಂದು ಸಲಹೆ ಮಾರ್ಗದರ್ಶನ ಹೇಳಿ ಸರ್.
ಖಂಡಿತ ಸರ್, ಖಂಡಿತ. ಯಾಕಂದ್ರೆ ಇವತ್ತು ನಾವು ಡಾಕ್ಟರ್ BT Lalitha Nayak madam ಅವ್ರ ಕಂಡೀಷನ್ ಅಷ್ಟೇ, ಸದಸ್ಯತ್ವ ಮಾತ್ರ ಕೊಡಿಸ್ತೀನಿ, ಆದ್ರೆ ಕೆಲಸ ಮಾಡಿ ನೀವು ಹುದ್ದೆ ತಗೊಳ್ಳೋದಾಗ್ಲಿ ಅದು ನಿಮ್ ಕೈಯಲ್ಲೇ ಇದೆ ಅಂತ. ನಾವು ಕೆಲಸ ಮಾಡಿದಾಗ ಸರ್ ಗುರುತಿಸ್ಕೊಳ್ಳೋದು ಬಹಳ ಈಸಿ. ನನಗೆ ಪೋಸ್ಟ್ ಕೊಡಿ, ಅದ್ ಕೊಡಿ ಅಂತ ಕೇಳೋದು ತಪ್ಪು ಸರ್. ನಾವು ಗ್ರೌಂಡ್ ಲೆವೆಲ್ ಇಂದ, ಅಂದ್ರೆ ಸದಸ್ಯ ಪ್ರಾಥಮಿಕ ಲೆವೆಲ್ ಇಂದ ಕೆಲಸ ಮಾಡ್ತೀವಿ. ನಾವು ಕೆಲಸ ಮಾಡಿ ತೋರಿಸಿ ಹುದ್ದೆ ತಗೊಳ್ಳೋದಕ್ಕೆ ಅವ್ರಿಗೆ ಕೊಡೋ ತರ ನಾವು ಮಾಡ್ತೀವಿ. ನೀವು ಹೇಳಿದ್ರೆ ಯುವಕರಿಗೆ ಯಾವ ತರ ಕೊಡ್ತೀರಾ ಅಂತ. ಅವ್ರು ಕೆಲಸ ಮಾಡಿದ್ರೆ ಸರ್ ಖಂಡಿತ ಅವ್ರಿಗೆ ಎಲ್ಲ ಅವ್ರಿಗೆ ಬೇಕಾಗಿರುವಂತ ಅರ್ಹತೆ ತಕ್ಕನಾಗಿರೋ ಪೋಸ್ಟ್ ಹುದ್ದೆ ಸಿಕ್ಕೇ ಸಿಗುತ್ತೆ ಸರ್. ಅದು ನನ್ ಗ್ಯಾರಂಟಿ ಇದೆ ಸರ್.
ಇಲ್ಲಿ ಇಷ್ಟು ಮಾಡ್ತಾರೆ.
ಮೇಡಮ್.